ಬ್ರಾಹ್ಮಣರ ಜನಿವಾರಕ್ಕೂ ಬಂತು ಆಪತ್ತು. ಹಿಜಾಬ್ ನ್ನು ಗೆಲ್ಲಿಸಿದ ಕಾಂಗ್ರೆಸ್ಸ್ ಸರ್ಕಾರ ಬಹುಸಂಖ್ಯಾತರ ಹಿಂದೂ ಬ್ರಾಹ್ಮಣರ ರಕ್ಷಣೆಗೆ ನಿಲ್ಲದ ಬಹುಪಾಲು ಹಿಂದೂ ಸಚಿವರುಗಳ ಕಾಂಗ್ರೆಸ್ಸ್ ಸರ್ಕಾರ ಇದು ಅಕ್ಷರಶಃ ನಾಚಿಕೆಗೇಡಿನ ಸಂಗತಿ. ಜನಿವಾರ ಹಾಕಿದ್ದಕ್ಕೆ cet ಪರೀಕ್ಷೆಯನ್ನೇ ಬರೆಯಲು ಬಿಡದ ದಡ್ಡ ಶಿಖಾಮಣಿ, ಉದ್ದಟ ಅಧಿಕಾರಿಗಳ ಅಮಾನವೀಯ ವರ್ತನೆಯಿಂದ ಇಡೀ ಹಿಂದೂ ಕುಲವೇ ತಲೆತಗ್ಗಿಸುವಂತಾಗಿದೆ. ಹಿಜಾಬ್ ಧರಿಸಿ ಪರೀಕ್ಷೆ ಬರೆದರೆ ಅಡ್ಡಿಯಿಲ್ಲ, ಆದರೆ ಜನಿವಾರ ಧರಿಸಿದರೆ ಮಾತ್ರ ಸಹಿಸದ ಭಂಡ ಸರ್ಕಾರ ಈ ವಿಚಾರವಾಗಿ ಚಕಾರವೆತ್ತದಿರುವುದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಗೋಸುಂಬೆತನಕ್ಕೆ ಹಿಡಿದ ಕನ್ನಡಿಯಾಗಿದೆ. ಅಸಲಿಗೆ ಆಗಿದ್ದೇನು? ಶಿವಮೊಗ್ಗದ adichunchanagiri ಕಾಲೇಜಿನ cet ಪರೀಕ್ಷಾ ಕೇಂದ್ರದಲ್ಲಿ ಸಿಬ್ಬಂದಿ thirthahalli ಯ ಬ್ರಾಹ್ಮಣ ವಿದ್ಯಾರ್ಥಿ ಅಭಿನ್ನ ಧರಿಸಿದ್ದ ಜನಿವಾರ ಮತ್ತು ಕೈಯಲ್ಲಿ ಕಟ್ಟಿಕೊಂಡಿದ್ದ ಕಾಶಿದಾರವನ್ನು ತೆಗೆಸಿದ್ದಾರೆ. ಈ ವಿಚಾರ ಕ್ಷಣ ಮಾತ್ರದಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡಿ ಚರ್ಚೆಗೆ ಗ್ರಾಸವಾಗಿತ್ತು. ಇದರ ಬೆನ್ನಲ್ಲೇ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮತ್ತು ಶಿವಮೊಗ್ಗ ಜಿಲ್ಲೆಯ ವಿವಿಧ ಬ್ರಾಹ್ಮಣ ಸಂಘಗಳ ಒಕ್ಕೂಟದ ಮುಖಂಡರು ಪರೀಕ್ಷಾ ಸಿಬ್ಬಂದಿಯ ನಡೆಯನ್ನು ಖಂಡಿಸಿದ್ದಾರೆ. ಪರೀಕ್ಷೆ ಬರೆಯಲು ಬಂದ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿದ್ದಷ್ಟೇ ಅಲ್ಲದೆ ಸಿಬ್ಬಂದಿ ಅದನ್ನು ತುಂಡು ತುಂಡು ಮಾಡಿ ಕಸದ ಬುಟ್ಟಿಗೆ ಹಾಕಿದ್ದಾರೆ ಎಂಬ ಆರೋಪವೂ ಕೇಳಿಬಂದಿದೆ. ಈ ವಿಚಾರವಾಗಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಹಿಂದೂಪರ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದನ್ನು ಬೀದರ್ನಲ್ಲಿ ಸುಚಿವೃತ ಕುಲಕರ್ಣಿ ಎಂಬ ವಿದ್ಯಾರ್ಥಿನಿಗೆ ಜನಿವಾರ ತೆಗೆಯಲು ಒಪ್ಪದ ಕಾರಣ ಪರೀಕ್ಷಾ ಕೇಂದ್ರಕ್ಕೆ ಪ್ರವೇಶ ನಿರಾಕರಿಸಲಾಗಿದೆ. ಬೀದರ್ನ ಮನ್ನಹಳ್ಳಿ ರಸ್ತೆಯಲ್ಲಿರುವ ಸಾಯಿ ಸ್ಫೂರ್ತಿ ಕಾಲೇಜಿನಲ್ಲಿ ಗುರುವಾರ ಈ ಘಟನೆ ನಡೆದಿದೆ. ಈ ವಿಚಾರವಾಗಿ ಬಾಲಕನ ತಾಯಿ ಸೀತಾ ಕುಲಕರ್ಣಿ ಮಾತನಾಡಿ, ನನ್ನ ಮಗನ ಭವಿಷ್ಯದ ಜೊತೆಗೆ ಪರೀಕ್ಷಾ ಸಿಬ್ಬಂದಿ ಚೆಲ್ಲಾಟವಾಡಿದ್ದಾರೆ. ನನ್ನ ಮಗ cet ಬರೆದು ದೊಡ್ಡ ಇಂಜಿನಿಯರ್ ಆಗಬೇಕೆಂದು ಕನಸು ಕಂಡಿದ್ದ. ಆದರೆ ಜನಿವಾರ ತೆಗೆಯದಕ್ಕೆ ಮಗನಿಗೆ ಪರೀಕ್ಷೆ ಬರೆಯಲು ಅವಕಾಶ ಕೊಟ್ಟಿಲ್ಲ. ನನ್ನ ಮಗನನ್ನು ಪರೀಕ್ಷೆ ಪ್ರಾಧಿಕಾರವೇ ಇಂಜಿನಿಯರ್ ಕಾಲೇಜಿಗೆ ಸೇರಿಸಬೇಕೆಂದು ಆಗ್ರಹಿಸಿದ್ದಾರೆ. ಶಿವಮೊಗ್ಗ, bidar ಬಳಿಕ ಇದೀಗ ಧಾರವಾಡದಲ್ಲಿಯೂ ಜನಿವಾರ ಕತ್ತರಿಸಿ cet ಪರೀಕ್ಷೆಗೆ ಅವಕಾಶ ಕೊಟ್ಟಿರುವ ಘಟನೆಯೊಂದು ತಡವಾಗಿ ಬೆಳಕಿಗೆ ಬಂದಿದೆ. dharwad ಜಿಲ್ಲೆಯ ಹುರಕಡ್ಲಿ ಕಾಲೇಜಿನ ಪರೀಕ್ಷಾ ಕೇಂದ್ರದಲ್ಲಿ ಈ ಘಟನೆ ನಡೆದಿದೆ. ಈಗಾಗಲೇ ಇಂತಹ ಘಟನೆಗಳು ರಾಜ್ಯದಲ್ಲಿ ಸಾಕಷ್ಟು ಸದ್ದು ಮಾಡುತ್ತಿದ್ದರೂ ಮತ್ತದೇ ಘಟನೆಗಳು ಮರುಕಳಿಸುತ್ತಿರುವುದು ನಿಜಕ್ಕೂ ದುರಂತ. ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರದಲ್ಲಿ ಅಲ್ಪಸಂಖ್ಯಾತರಿಗೊಂದು ನ್ಯಾಯ, ಹಿಂದೂಗಳಿಗೊಂದು ನ್ಯಾಯ ಎಂಬಂತಾಗಿದೆ. ಅದೇ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ಹಿಜಾಬ್ ಧರಿಸಿ ಬಂದರೆ ಅವರಿಗೆ ಪರೀಕ್ಷೆ ಬರೆಯಲು ಅವಕಾಶವಿದೆ. ಇಲ್ಲವಾದರೆ ಸಿದ್ದು ಸಾಹೇಬರು ನಖಶಿಖಾಂತ ಉರಿದು ಬೀಳುತ್ತಾರೆ. ಹಿಜಾಬ್ ಧರಿಸಿದರೆ ತಪ್ಪೇನು ಎಂದು ಪ್ರಶ್ನಿಸುವ ಸಿದ್ದರಾಮಯ್ಯನವರಿಗೆ ಜನಿವಾರ ಧರಿಸಿ ಪರೀಕ್ಷೆಗೆ ಬರೆದರೆ ಅದ್ಯಾವ ತಪ್ಪು ಕಾಣುವುದೋ ಗೊತ್ತಿಲ್ಲ. ಜನಿವಾರಕ್ಕೂ ಪರೀಕ್ಷೆಗೂ ಏನು ಸಂಬಂಧ?
ಒಂದು ವೇಳೆ ಸಿಖ್ ವಿದ್ಯಾರ್ಥಿಗಳು ಪರೀಕ್ಷೆಗೆ ಬಂದರೆ ಅವರ ಟರ್ಬನ್ ತೆಗೆಸುವ ತಾಕತ್ತಿದೆಯೇ ಈ ಸರ್ಕಾರಕ್ಕೆ? ಮೊದಲಿಗೆ ಜನಿವಾರ ತೆಗೆಯುವಂತೆ ತಾಕೀತು ಮಾಡಿದ ಆ ಮಾನಗೇಡಿ ಅಧಿಕಾರಿಗಳಿಗೆ ತಕ್ಕ ಶಾಸ್ತಿಯಾಗಬೇಕಿದೆ. ಅವಿವೇಕಿ ಅಧಿಕಾರಿಗಳಿಗೆ ನಿಯಮಗಳೇ ಗೊತ್ತಿಲ್ಲವೇ? ಗೊತ್ತಿದ್ದು ಸರ್ಕಾರ ಅಣತಿಯಂತೆ ನಡೆದುಕೊಳ್ಳುತ್ತಿದ್ದಾರೆಯೇ? ಹಿಂದೂಗಳೆಂದರೆ ಅಷ್ಟೊಂದು ಅಸಡ್ಡೆಯೇ? ಅಲ್ಪಸಂಖ್ಯಾತರು ಏನು ಮಾಡಿದರೂ ಓಕೆ, ಅದೇ ಹಿಂದೂಗಳು ತಮ್ಮದೇ ಧಾರ್ಮಿಕ ಸಂಕೇತಗಳನ್ನು ತೊಟ್ಟು ಬಂದರೆ ತಪ್ಪೆ. ಹಿಂದೂಗಳಾದರೆ ಮೂಗುತಿ ಬಳೆಯಿಂದ ಪ್ರತಿಯೊಂದನ್ನು ತೆಗೆಸುವ ಅಧಿಕಾರಿಗಳು ಅಲ್ಪಸಂಖ್ಯಾತರ ವಿಚಾರದಲ್ಲಿ ಮಾತ್ರ ಮೃದು ಧೋರಣೆ ಅನುಸರಿಸುವುದು ಸರ್ಕಾರದ ಇಬ್ಬಗೆ ನೀತಿಗೆ ಕಾರಣವಾಗಿದೆ. ಒಂದು ಕಣ್ಣಿಗೆ ಸುಣ್ಣ, ಮತ್ತೊಂದು ಕಣ್ಣಿಗೆ ಬೆಣ್ಣೆ ಎಂಬಂತಾಗಿದೆ ಸರ್ಕಾರದ ನೀತಿ. ಈ ಕೂಡಲೇ ಇಂತಹ ಅವಿವೇಕಿ ಅಧಿಕಾರಿಗಳನ್ನ ಎತ್ತಂಗಡಿ ಮಾಡಿ ತಕ್ಕ ಶಾಸ್ತಿ ಮಾಡಬೇಕಿದೆ. ಇದು ವಿದ್ಯಾರ್ಥಿಗಳ ಭವಿಷ್ಯದ ಪ್ರಶ್ನೆ. ಕಳೆದ ಕೆಲ ವರ್ಷಗಳಿಂದ ಭವಿಷ್ಯದ ಕನಸು ಹೊತ್ತು ತಯಾರಿ ನಡೆಸಿದ ಆ ವಿದ್ಯಾರ್ಥಿನಿಗೆ ಜನಿವಾರದ ನೆಪ ಹೂಡಿ ಪರೀಕ್ಷೆ ನಿರಾಕರಿಸುವುದು ದುರಂತ. ಇದೀಗ ಆ ವಿದ್ಯಾರ್ಥಿಯ ಭವಿಷ್ಯವೇನು? ಆಗಿರುವ ನಷ್ಟವನ್ನು ಯಾರು ಭರಿಸುತ್ತಾರೆ? ಮತ್ತೆ ಅವನಿಗೆ ಪರೀಕ್ಷೆ ಕೊಡಲು ಸಾಧ್ಯವೇ? ಹೀಗೆ ಕ್ಷುಲ್ಲಕ ಕಾರಣಕ್ಕೆ ವಿದ್ಯಾರ್ಥಿಗಳ ಜೀವನದ ಜೊತೆ ಚೆಲ್ಲಾಟ ನಡೆಸುವುದು ಎಷ್ಟು ಸರಿ? ನಮ್ಮ ರಾಜ್ಯದಲ್ಲಿ ಹಲವು ಬ್ರಾಹ್ಮಣ ಶಾಸಕರು ಹಾಗೂ ಪ್ರಹ್ಲಾದ್ ಜೋಶಿಯಂತಹ ಕೇಂದ್ರ ಸಚಿವರಿದ್ದು ಕರ್ನಾಟಕ ಬ್ರಾಹ್ಮಣರ ಜನಿವಾರದ ವಿವಾದವನ್ನು ಖಂಡಿಸುವುದಿಲ್ಲ. ಮತ್ತೊಂದು ದುರಂತವೇನೆಂದರೆ ಕಾಂಗ್ರೆಸ್ ಸರ್ಕಾರದ ಓರ್ವ ಅರ್ಧ ಬ್ರಾಹ್ಮಣ ಸಚಿವರಾದ ಶ್ರೀ dineshgundurao ಅವರು ಸಹ ಈ ವಿವಾದದ ಬಗ್ಗೆ ಕ್ಷಮೆಯಾಗಲಿ ಅಥವಾ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿರುವುದಿಲ್ಲ. ಅದರಲ್ಲೂ ಈ ಮುಜರಾಯಿ ಅರ್ಚಕರ ಹಾಗೂ ಆಗಮಿಕರ ಸಂಘದ ಗೌರವಾಧ್ಯಕ್ಷರಾಗಿರುತ್ತಾರೆ. ಈ ಕುಲಕ್ಕೆ ಎಂತಹ ಅವಮಾನ! ಈ ಘಟನೆಗೆ ಆಹುತಿಯಾಗಿರುವ ಮಕ್ಕಳ ಮನಸ್ಥಿತಿ ಏನಾಗಿರಬಹುದು? ಸರ್ಕಾರ ಹಾಗೂ ವಿರೋಧ ಪಕ್ಷದವರು ಇದನ್ನು ಲಘುವಾಗಿ ತೆಗೆದುಕೊಳ್ಳದೆ ಪ್ರಾಮಾಣಿಕವಾಗಿ ಕ್ರಮ ಜರುಗಿಸಬೇಕು. ಒಂದು ವೇಳೆ ಎಚ್ಚರ ತಪ್ಪಿದಲ್ಲಿ ನಮ್ಮ ರಾಜ್ಯದಲ್ಲಿ ನಡೆಯುವ ಶುಕ್ರವಾರ ನಮಾಜ್ ದಿನದಂದು ಪ್ರತಿಭಟನೆಯಂತೆ ಹಿಂದೂ ಧರ್ಮದವರು ಸಹ ದೇವಾಲಯ, ರಥೋತ್ಸವ, ಜಾತ್ರೆ, ಹಬ್ಬ ಹರಿದಿನಗಳು ಇದ್ದಾಗ ದೇವಾಲಯಗಳ ಕೈಂಕರ್ಯಗಳು ಮುಗಿದು ಮುಸ್ಲಿಮರ ದಾರಿಯಂತೆ ಹಿಂದೂಗಳು ಪ್ರತಿಭಟನೆ, ಕಪ್ಪುಪಟ್ಟಿ ಧರಿಸಿ ಹೋರಾಟ ಮಾಡುವ ದಿನಗಳನ್ನು ಎದುರು ನೋಡಬೇಕಾಗುತ್ತದೆ. ಸರ್ಕಾರವೇ ಎಚ್ಚರ. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ಬಿ ಎನ್ ಎನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.